ಸ್ನೇಹಿತರೆ, ಇದು ಬೆಟ್ಟ ನಾರ್ಮಲ್ ಆಗಿಲ್ಲ, ತುಂಬಾ ಬೆಟ್ಟ ಹತ್ತೋರ್ಗೆ ಒಂದು ಸೂಚನೆ ಏನಂದ್ರೆ, ಇಲ್ಲಿ ಶಿವ ಮತ್ತೆ ಪಾರ್ವತಿಯರು ಇದ್ದಾರೆ. ಒಬ್ಬ ರಾಕ್ಷಸನನ್ನ ಇಲ್ಲಿ ಶಿವ ನೋಡಿ ತನ್ನ ಕೈಯಿಂದ ಆ ರಾಕ್ಷಸನ ಜ- ಜಡೆಯನ್ನು ಹಿಡ್ಕೊಂಡಿದ್ದಾನೆ. ಪಾರ್ವತಿ ಮತ್ತೆ ಆ ರಾಕ್ಷಸನ ಮೇಲೆ ನಿಂತಿದ್ದಾರೆ. ನೀಟಾಗಿ ಯಾವ ಮೆಟ್ಲು ಯಾವ್ಯಾವ ರೀತಿ ಇದೆ ಅಂತ ತುಂಬಾ ಹುಷಾರಾಗಿ ಹತ್ತಬೇಕು, ಪ್ಲಸ್ ಇಳಿಬೇಕು. ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು mister S K from S K T V Kannada. ಸ್ನೇಹಿತರೆ, ನೀವು ಒನ್ ಅವರ್ ಜರ್ನಿ ಮಾಡೋದಕ್ಕೆ ಬೆಂಗಳೂರಿಂದ ಯಾವ್ದಾದ್ರು ಒಳ್ಳೆ ಪ್ಲೇಸ್ ನೋಡ್ತಾ ಇದ್ದೀರಾ, ಬೆಟ್ಟ ಹತ್ಬೇಕು ಅನ್ಕೊಂಡಿದ್ದೀರಾ, ಟ್ರೆಕ್ಕಿಂಗ್ ಹೋಗ್ಬೇಕು ಅನ್ಕೊಂಡಿದ್ದೀರಾ, ಬನ್ನಿ ನಾನು ನಿಮ್ಗೊಂದು ಒಳ್ಳೆ ಪ್ಲೇಸ್ ನ ತೋರಿಸ್ತೀನಿ. ಅದು ಯಾವ್ದಂತೀರಾ, ಬನ್ನಿ ನನ್ನ ಜೊತೆ.
ಸ್ನೇಹಿತರೆ, ಕೆಲವೊಂದ್ಸರಿ ನಾವು ಹೋಗೋ ಜಾಗಕ್ಕಿಂತ ನಾವು ಹೋಗೋ ದಾರಿನೇ ಸುಂದರವಾಗಿ ಕಾಣುತ್ತೆ. ಹಾಗೆ ಈ ಒಂದು ದಾರಿ ಮಾತ್ರ ಅದ್ಭುತವಾಗಿ ತುಂಬ ಸುಂದರವಾಗಿದೆ. ನೀವೇ ನೋಡ್ತಾ ಇದ್ದೀರಾ, ಅಕ್ಕಪಕ್ಕ ಗದ್ದೆಗಳು, ಸುಂದರವಾದಂತಹ ಅಡಿಕೆ ತೋಟ, ಬೆಟ್ಟ ಗುಟ್ಟಗಳು, ಅಬ್ಬಬ್ಬ ಕಣ್ಣಿಗೆ ತುಂಬ ಇಂಪನ್ನು ಕೊಡುವಂತಹ ಈ ಒಂದು ವಾತಾವರಣದಲ್ಲಿ ನಾನು ನಿಮ್ಮನ್ನು ಒಂದು ಸುಂದರವಾದಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಬನ್ನಿ ಹಾಗೆ ಹೋಗೋಣ. ಸ್ನೇಹಿತರೆ, ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿರೋ ಜಾಗ ಬಂದೇ ಬಿಡ್ತು. ಬನ್ನಿ ಹಾಗೆ ಹೋಗೋಣ. ಇಲ್ಲಿ ನಾವು ಪಾರ್ಕಿಂಗ್ಗೆ ಹತ್ತು ರೂಪಾಯಿನ ಕೊಟ್ಟು ಗಾಡಿ ಪಾರ್ಕಿಂಗ್ ಮಾಡಿ, ಮತ್ತು ನಾವು ಹೋಗೋಷ್ಟಕ್ಕೆ ಮಧ್ಯಾಹ್ನ ಆಗಿತ್ತು, ಹೊಟ್ಟೆ ಚಿರುಗುಡ್ತಾ ಇತ್ತು. ಹಾಗಾಗಿ ನಾವು ಮೊದಲು ಊಟವನ್ನು ಮಾಡಿಕೊಂಡು ಆಮೇಲೆ ಈ ಒಂದು ಪ್ಲೇಸ್ಗೆ ಹೋದ್ವಿ. ಬನ್ನಿ ಫಸ್ಟ್ ಊಟ ಮಾಡ್ಕೊಂಡು ಆಮೇಲೆ ಹೋಗೋಣ. ಈ ಒಂದು ಪ್ಲೇಸಲ್ಲಿ ಊಟ ಹಾಕ್ತಾರೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ಬೆಳಗ್ಗೆ ಹತ್ತರಿಂದ ಐದರವರೆಗೂ ಪ್ರತಿದಿನ ಊಟ ಇರುತ್ತೆ. ಇಲ್ಲಿ ಬರೋಂಥ ಭಕ್ತಾದಿಗಳು ಹೊಟ್ಟೆ ತುಂಬ ಊಟವನ್ನು ಮಾಡ್ಬೋದು. ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತಿದೆಯಲ್ಲ, ಅದೇ ನಾವು ಹತ್ತುವಂತಹ ಬೆಟ್ಟ. ಇಲ್ಲಿ ಅನ್ನಪ್ರಸಾದವನ್ನು ಗಡತ್ತಾಗಿ ತಿಂದು ಈ ಬೆಟ್ಟ ಹತ್ತೋದಕ್ಕೆ ರೆಡಿ ಆದ್ವಿ. ಈ ಒಂದು ಬೆಟ್ಟವನ್ನು ಹೇಗೆ ಹತ್ತಿದ್ವಿ, ಇಲ್ಲಿ ಎದುರಾದಂತಹ ಚಾಲೆಂಜಸ್ ಏನು, ಈ ಬೆಟ್ಟ ಹತ್ಬೇಕಾದ್ರೆ ತುಂಬ ಹುಷಾರಾಗಿ ಯಾಕಿರಬೇಕು, ಹಾಗೂ ಈ ಬೆಟ್ಟದ ತುತ್ತ ತುದಿಯಲ್ಲಿರುವಂತಹ ಗುಹೆ, ಆ ನಿಗೂಢ ಗುಹೆಯಲ್ಲಿ ರೇವಣಸಿದ್ದೇಶ್ವರರ ಗುಹೆ ಎಲ್ಲ ಮುಂದೆ ತೋರಿಸ್ತೀನಲ್ಲ, ಹಾಗೆ ನೋಡಿ.
ಸ್ನೇಹಿತರೆ ನೋಡಿ, ಈಗ ನಾವು ಹತ್ತಬೇಕಾಗಿರುವಂತಹ ಬೆಟ್ಟ ಇದೆ. ಆ ಬೆಟ್ಟದ ತುತ್ತ ತುದಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಸೊ ಹೋಗುವಂತಹ ದಾರಿ ನೋಡಿ ಇದೆ, ಬನ್ನಿ ಹೋಗೋಣ. ನೋಡಿ, ಅಲ್ಲಿ ನೀರ್ ಬರ್ತಾ ಇದೆಯಲ್ಲ, ಅಲ್ಲಿ ಮೇಲೆ ಹೋಗಿ ಮತ್ತೆ ಸ್ವಲ್ಪ ಡೌನ್ಗೆ ಹೋದ್ರೆ ಅಲ್ಲೇ ಒಂದು ಗುಹೆ ಇದೆ. ಆ ಗುಹೆ ಒಳಗಡೆ ರೇವಣ ಸಿದ್ದೇಶ್ವರರು ತಪಸ್ಸು ಮಾಡಿದಂತಹ ಜಾಗ. ಅಲ್ಲೇ ರೇವಣ ಸಿದ್ದೇಶ್ವರ ಲಿಂಗನೂ ಸಹ ಇದೆ. ಬನ್ನಿ ಮೇಲೆ ಹೋಗಿ ತೋರಿಸ್ತೀನಿ.
ದೇವರ ದರ್ಶನ ಆಯ್ತು. ಈಗ ದೇವರ ದರ್ಶನ ಕೆಳಗಡೆ ಮಾಡ್ಕೊಂಡು ಬೆಟ್ಟದ ತುದಿಯಲ್ಲಿರುವಂತಹ ದೇವರ ದರ್ಶನಕ್ಕೆ ಹೋಗ್ತಾ ಇದೀವಿ. ಬನ್ನಿ ಮಾಡ್ಕೊಂಡು ಹೋಗೋಣ ಬೆಟ್ಟ ಹತ್ತನ. ಸ್ನೇಹಿತರೆ, ಟ್ರೆಕ್ಕಿಂಗ್ಗೆ ಸೂಪರ್ ಆಗಿರುವಂತಹ ಒಂದು ಸ್ಥಳ ಇದು. ಸರ್ ಹಂಗೆ ಕಡೆ ನೋಡಿ, ಅತ್ತಿ ಹುಷಾರಾಗತ್ತೆ, ಕೆಳಗೆ ಬಿದ್ದು ಹೋಗ್ತೀರಾ. ಬೆಟ್ಟ ಹತ್ತವಾಗ ಊಟ ಮಾಡ್ಕೊಂಡು ಹತ್ತು ಬಿಡೋಣ ಅಂತ. ಹಾ
ಕಂಬಿಗಳಿಲ್ಲ, ಹತ್ತಕ್ಕಾಗ್ತಾ ಇರ್ಲಿಲ್ಲ.
ಪಕ್ಕ.
ಅದಕ್ಕೆ ಮಳೆ ಬಂದ್ಬಿಟ್ಟು ಗಿಡ ಗಿಡ ಹತ್ರ ಹೋಗಕ್ಕೆ ಹೋದ್ರೆ ಸಮಾನ ಕೆಳಗಡೆ ಇರ್ಬೇಕು.
ಸ್ನೇಹಿತರೆ, ಇದು ಬೆಟ್ಟ ನಾರ್ಮಲ್ ಆಗಿಲ್ಲ, ತುಂಬಾ ಹುಷಾರಾಗಿ ತುಂಬಾ ಜಾಗರೂಕತೆಯಿಂದ ಈ ಬೆಟ್ಟ ಹತ್ಬೇಕು. ಯಾಕಂದ್ರೆ ಚಿಕ್ಕ ಚಿಕ್ಕ ಮೆಟ್ಲು ಮಾಡಿ ಸಪೋರ್ಟ್ಗೆ ರಾಡನ್ನು ಹಾಕಿದ್ದಾರೆ, ತೊಂದರೆ ಇಲ್ಲ. ಬಟ್ ಆದ್ರೂ ನಮ್ಮ ಜಾಗರೂಕತೆಯಿಂದ ಬೆಟ್ಟ ಹತ್ಬೇಕು. ವಿಡಿಯೋ ಮಾಡ್ಕೊಂಡಂತೂ ಬೆಟ್ಟ ಹತ್ತಕ್ಕಾಗೋದಿಲ್ಲ, ಹುಷಾರಾಗಿ ಹತ್ಬೇಕು. ಸ್ನೇಹಿತರೆ ನೋಡಿ, ಅದು ಫುಲ್ ಕೆಳಗಡೆ ಅರ್ಧ ಬೆಟ್ಟ ಹತ್ತಿದೀವಿ. ಅರ್ಧ ಬೆಟ್ಟ ಹತ್ತೋಷ್ಟಕ್ಕೆ ನಮಗೆ ಸುಸ್ತಾಯ್ತು. ಆ ರೀತಿ ಇದು ತುಂಬಾ ಡಿಫಿಕಲ್ಟ್ ಇದೆ. ಸ್ನೇಹಿತರೆ, ಈ ಬೆಟ್ಟ ಹತ್ತೋರ್ಗೆ ಒಂದು ಸೂಚನೆ ಏನಂದ್ರೆ, ವಯಸ್ಸಾದವರು, ಚಿಕ್ಕ ಮಕ್ಕಳು ಮತ್ತೆ heart patient, B P patients ತುಂಬಾ ಕೇರ್ಫುಲ್ ಆಗಿ ಹತ್ಲೇಬೇಕು. ಯಾಕಂದ್ರೆ ಇಲ್ಲಿರಂತಹ ಮೆಟ್ಲುಗಳು ತುಂಬಾ ಚಿಕ್ಕ ಚಿಕ್ಕದಾಗಿ ಬಂಡೆಯಲ್ಲಿ ಕೆತ್ತಿದ್ದಾರೆ. ಸೊ ಶಬರಿಮಲೆಗೆ ಹೋದವ್ರು ಗೊತ್ತಿರುತ್ತೆ, ಅಲ್ಲಿನ ಮೆಟ್ಲುಗಳು ಎಷ್ಟು ಚಿಕ್ಕದಾಗಿರುತ್ತೋ ಅಷ್ಟು ಚಿಕ್ಕ ಮೆಟ್ಲುಗಳು ಇಲ್ಲಿ ಕೆತ್ತಿದ್ದಾರೆ. ತುಂಬಾ ಹುಷಾರಾಗಿ ಬರ್ಬೇಕಾಗುತ್ತೆ. ಫೈನಲಿ ನಾವು ಬೆಟ್ಟನ ಹತ್ತಿದ್ವಿ. ಏನ್ ಸರ್, ಸೆಕೆ ಒರ್ಸ್ಕೋತಾ ಇದ್ದೀರಾ?
ಬಹುದಿನಗಳ ನಿರೀಕ್ಷಿತ ಒಂದು ಪಯಣ, ಬಹಳ ದಿನಗಳ ನಂತರ ಗೆಳೆಯರೊಂದಿಗೆ ಇಂದು ರಾಮನಗರದ ಬಳಿ ಇರುವ ರೇವಣಸಿದ್ದೇಶ್ವರ ಬೆಟ್ಟಕ್ಕೆ ಬಂದಿದ್ದೇವೆ. ದೇವರು ನಿಮ್ಗೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು.
ಸ್ನೇಹಿತರೆ, ಬೆಟ್ಟದ ತುತ್ತ ತುದಿಯಲ್ಲಿ ಹತ್ತಿದೀವಿ ನೋಡಿ.
ಏಳನೇ ಸಲ ನೀವು ಏಳನೇ ಸಲ
ಸ್ನೇಹಿತರೆ, ಅಲ್ಲಿ ಕಾಣ್ತಿರೋದು ರೇವಣಸಿದ್ದೇಶ್ವರ ದೇವಾಲಯ. ಅದರೊಳಗಡೆ ಕ್ಯಾಮ್ರಾ ಇಲ್ಲ, ಸೊ ಹಾಗಾಗಿ ನಾನು ತೆಗಿತಿಲ್ಲ. ಇಲ್ಲಿ ಮೋಡಗಳು ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತೇಳಿ.
ಸ್ನೇಹಿತರೆ, ಈ ಒಂದು ಎಸ್ ಆರ್ ಎಸ್ ಬೆಟ್ಟಕ್ಕೆ ನೀವು ಬಂದ್ರೆ ಇಲ್ಲಿ ಬೆಟ್ಟದ ತಪ್ಪಲಿನಲ್ಲಿ ಭೀಮಲಿಂಗೇಶ್ವರ, ಪಾರ್ವತಿ ಮಾತೆ ಮತ್ತು ವೀರಭದ್ರೇಶ್ವರ ದೇವರನ್ನ ದರ್ಶನ ಮಾಡ್ಬೋದು. ಬೆಟ್ಟದ ಮೇಲೆ ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿಯನ್ನ ದರ್ಶನ ಮಾಡ್ಬೋದು. ಹಾಗೆ ನಿಮ್ಗೆ ಒಳ್ಳೆ ಟ್ರೆಕ್ಕಿಂಗ್ ಅನುಭವ ಸಹ ಇಲ್ಲಿ ಸಿಗುತ್ತೆ. ಇಷ್ಟು ಸ್ಪೀಡಾಗಿ ಇಳಿತಾ ಇದ್ದೀರಾ ಬೆಟ್ಟದ ಕೆಳಗಡೆ? ಕೆಳಗಡೆ ಏನ್ ಪ್ರಸಾದ ಏನಾದ್ರು ಕೊಡ್ತಾವ್ರಾ?
ಸ್ಟ್ರೈಟ್ ಕಾಣ್ತಾ ಇದೆ.
ಸ್ನೇಹಿತರೆ ನೋಡಿ, ನೋಡ್ತಾ ಇದ್ದೀರಾ ಬೆಟ್ಟಗಳು ಯಾವ ಮೆಟ್ಲು ಯಾವ್ಯಾವ ರೀತಿ ಇದೆ ಅಂತ. ತುಂಬಾ ಹುಷಾರಾಗಿ ಹತ್ತಬೇಕು ಪ್ಲಸ್ ಇಳಿಬೇಕು. ಸ್ನೇಹಿತರೆ ನೋಡಿ, ರೇವಣಸಿದ್ದೇಶ್ವರ ಬೆಟ್ಟಕ್ಕೆ ಹೋಗುವಂತಹ ಒಂದು ಪುಟ್ಟ ಹಳ್ಳಿಯಲ್ಲಿ ನಾವು ರೇವಣಸಿದ್ದೇಶ್ವರ ದರ್ಶನವನ್ನ ಮಾಡ್ಕೊಂಡು ಬರ್ಬೇಕಾದ್ರೆ ನಮ್ಗೆ ಇಲ್ಲಿ ಒಂದು ವೀರಭದ್ರ ಸ್ವಾಮಿಯ ದೇವಾಲಯ ಒಂದು ಸಿಕ್ತು. ಈ ದೇವಾಲಯದ ಒಂದು ವಿಶೇಷತೆ, ದೊಡ್ಡ ಬಂಡೆಯ ತಪ್ಪಲಿನಲ್ಲಿ ಗುಹೆಯಲ್ಲಿ ಇಲ್ಲಿ ವೀರಭದ್ರನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅವು ಇದು ಎಷ್ಟು ಪುರಾತನವಾದ್ದು ಅಂದ್ರೆ, ನಮ್ಗೆ ಇಲ್ಲಿ ಒಂದು ಶಿಲ್ಪ ಕಾಣಿಸ್ತಿದೆ ನೋಡಿ. ಇದನ್ನ ಮಾಸ್ತಿಗಳು ಅಥವಾ ವೀರಗಳು ಅಂತೇಳಿ ನಾವು ಇತಿಹಾಸದಲ್ಲಿ ನೋಡ್ತೀವಿ. ಆದ್ರೆ ನಮ್ಗೆ ಇದನ್ನ ಏನ್ ಸೂಚಿಸುತ್ತೆ ಅಂದ್ರೆ, ಇಲ್ಲಿ ಶಿವ ಮತ್ತೆ ಪಾರ್ವತಿಯರು ಇದ್ದಾರೆ. ಒಬ್ಬ ರಾಕ್ಷಸನನ್ನ ಇಲ್ಲಿ ಶಿವ ನೋಡಿ ತನ್ನ ಕೈಯಿಂದ ಆ ರಾಕ್ಷಸನ ಜ- ಜಡೆಯನ್ನು ಇಳ್ಕೊಂಡಿದ್ದಾನೆ. ಪಾರ್ವತಿ ಮತ್ತೆ ಆ ರಾಕ್ಷಸನ ಮೇಲೆ ನಿಂತಿದ್ದಾರೆ. ಈ ರೀತಿ ಇದೆ ಅಂತ ಒಂದು ಅಪರೂಪದ ಕೆತ್ತನೆಯ ಕಲ್ಲು ನಮ್ಗೆ ಇಲ್ಲಿ ಸಿಕ್ಕಿದೆ, ಶಿಲೆ ಅನ್ನೋದು ಇಲ್ಲಿ ಸಿಕ್ಕಿದೆ. ಸೊ ಇದನ್ನ ನಾವು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಈ ಒಂದು ದೇವಾಲಯಕ್ಕೆ ಎಷ್ಟು ಇತಿಹಾಸ ಇದೆ ಅಂತೇಳಿ. ಸೊ ಇದು ಮೇಲ್ನೋಟಕ್ಕೆ ಶಿವ ಪಾರ್ವತಿಯರು ರಾಕ್ಷಸನನ್ನ ಸಂಹಾರ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ತೋರಿಸುತ್ತೆ. ಇದು ಶಿವ ಪಾರ್ವತಿ ಆಗಿರ್ಬೋದು, ಅಥವಾ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಿ ಆದ್ರೂ ಆಗಿರ್ಬೋದು, ಅಥವಾ ಇಲ್ಲಿನ ಸ್ಥಳೀಯ ಒಬ್ಬ ರಾಜರು, ಅಂದಿನ ಕಾಲದ ರಾಜರು ಸಹ ಆಗಿರ್ಬೋದು. ನಮ್ಗೆ ಇದನ್ನ ಸಂಪೂರ್ಣ ಅಧ್ಯಯನ ಮಾಡಿದಾಗ ಮಾತ್ರ ಇದು ಗೊತ್ತಾಗುತ್ತೆ. ಆದ್ರೆ ನಾವು ಈಗ ಹೇಳ್ಬೇಕಾದ್ರೆ ಇಲ್ಲಿ ಶಿವ ವೀರಭದ್ರ ಸ್ವಾಮಿ ದೇವಾಲಯ ಇರೋದ್ರಿಂದ ಇಲ್ಲಿ ವೀರಭದ್ರ ಸ್ವಾಮಿ ಅಥವಾ ಭದ್ರಕಾಳಮ್ಮ ತಾಯಿ ಒಬ್ಬ ರಾಕ್ಷಸನನ್ನ ಸಂಹಾರ ಮಾಡಿ ಇಲ್ಲಿ ನೆಲೆಸಿರ್ಬೋದು ಅಂತ ನಾವು ಹೇಳ್ಬೋದು ಅಷ್ಟೇ. ಇದನ್ನ ಹೆಚ್ಚಿನ ಮಾಹಿತಿಗೆ ನಾವು ಇದರ ಅಧ್ಯಯನವನ್ನ ಮಾಡ್ಬೇಕಾಗುತ್ತೆ. ಆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ S K T V Kannada ಅಂತೇಳಿ. ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ.